ಕಡಕೋಳ ಮಡಿವಾಳ ಶಿವಯೋಗಿಗಳ ಎರಡು ನೂರ ಮೂರನೇ ಜಾತ್ರೆ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಅಧ್ಯಾತ್ಮ ಪ್ರವಚನ ಕಾರ್ಯಕ್ರಮ, ಕಡಕೋಳ ಮಡಿವಾಳ ಶಿವಯೋಗಿಗಳ ರಚನೆ ಮಾಡಿರ್ತಕ್ಕಂಥ ಫಕೀರನಾಗಬೇಕಾದರೆ ಮನಧಿಕಾರ ಮಾಡಿಕೊಂಡಿರಬೇಕು ಅನ್ನುವಂಥ ತತ್ವಪದಗಳ ನುಡಿಯನ್ನು ಇವತ್ತಿನ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಕ್ಕಂಥ ಈ ಕಾರ್ಯಕ್ರಮದ ಪಾವನ ಸಮ್ಮುಖವನ್ನು ವಹಿಸಿಕೊಂಡಿರ್ತಕ್ಕಂಥ, ಉದ್ಘಾಟನೆ ಮಾಡಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ಶೀಲವಂತ ಶಿವಾಚಾರ್ಯ ಮಹಾಸ್ವಾಮಿಗಳು ಮುದ್ರಿಕೆ ಪೂಜ್ಯರಲ್ಲಿ ನಮಸ್ಕಾರ. ಹಾಗೂ ಆತ್ಮೀಯ ಪೂಜ್ಯರಾದ ಶಟಸ್ಥಲ ಬ್ರಹ್ಮಿ ಅಭಿನವ ಗುರುಬಸವ ಶಿವಾಚಾರ್ಯರು ಅಂಕಲಿಗಿ ಮತ್ತು ಹತ್ನೂರು ಪೂಜ್ಯರಲ್ಲಿ ಕೂಡ ನಮಸ್ಕಾರ ಹೇಳುತ್ತಾ, ನಿಮ್ಮೆಲ್ಲರಿಗೆ ಪುರಾಣದ ಮತ್ತು ಅಧ್ಯಾತ್ಮದ ಸಮ್ಮಿಶ್ರ ಮಾಡಿ ತಮ್ಮ ಅನುಭವವನ್ನು ಶ್ರೀನುಡಿಯನ್ನು ನಡೆಸಿಕೊಂಡು ಬಂದಿರತಕ್ಕಂಥ ಶ್ರೀ ಪಂಡಿತ ಸೂರ್ಯಕಾಂತ ಶಾಸ್ತ್ರಿಗಳಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಅದರ ತಕ್ಕಂತೆ ಹಾಡಿನೊಂದಿಗೆ ತಬಲಾ ನುಡಿಸಿರ್ತಕ್ಕಂಥ ಮಹಾಂತೇಶ ಹುಲ್ಲೂರವರಲ್ಲಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸನ್ಮಾನಗೊಂಡಿರ್ತಕ್ಕಂಥ ಎಲ್ಲ ಅತಿಥಿಗಳಲ್ಲಿ ಮತ್ತು ಸಂಚಾಲಕರಲ್ಲಿ ಮತ್ತು A C S Kadakol Amaresh ಅವರಲ್ಲಿ, ಸಮಸ್ತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಸದ್ಭಕ್ತರೇ, ತಾಯಂದಿರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಇದು ಅಧ್ಯಾತ್ಮನೇ ಯಾಕೆ ನಾವು ವ್ಯಕ್ತಪಡಿಸಿದೀವಿ ಅಂತ ಕೇಳಿದರೆ, ಮಡಿವಾಳಪ್ಪನವರ ಹಾಡುಗಳನ್ನು ಹಾಡ್ಕೊಂತೆ ಹೋದ್ರಿ, ನಾವು ಕೇಳ್ಕೊಂತೆ ಹೊಂಟಿವಿ. ಅದರ ಒಳಗಿನ ವಿರಳತೆ ಗೊತ್ತಾಗಬೇಕಲ್ಲ, ಅದರ ವಿಚಾರಗಳು ಗೊತ್ತಾಗಬೇಕಲ್ಲ. ಆ ವಿಚಾರಗಳನ್ನು ತಿಳಿಸ್ಲಿಕ್ಕೆ ಇದು ಪ್ರವಚನ ಕಾರ್ಯಕ್ರಮ. ಈ ಪಾರ ಪ್ರವಚನ ಕಾರ್ಯಕ್ರಮ ಈರಣ್ಣ ಶಾಸ್ತ್ರಿಗಳು ಬರಬೇಕಾಗಿತ್ತು. ಆದರೆ ಇವತ್ತು ಅನಿವಾರ್ಯವಾಗಿ ಅವರು ಇವತ್ತೊಂದಿನ ಈ ಮಂಗಲ ಕಾರ್ಯಕ್ರಮ ಮುಗಿಸ್ಕೊಂಡು ನಾಳೆ ಹೋರಿ ಅಂತ ಅಲ್ಲಿ ಪುರಾಣ ಕಾರ್ಯಕ್ರಮದೊಳಗಿದ್ದ ಕಾರಣ ಇವತ್ತು ಅವರು ಸೂಟಿ ಹಾಕಿದ್ದಾರೆ. ಅವರ ಪರವಾಗಿ ನಮ್ಮ ಸೂರ್ಯಕಾಂತ ಶಾಸ್ತ್ರಿಗಳು ನಡೆಸ್ಕೊಂಡು ಬಂದಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿ, ಫಕೀರನಾಗಬೇಕಾದರೆ ಎಷ್ಟು ಅದ್ಭುತ! ಫಕೀರನಾಗಬೇಕಾದರೆ ಮನ ಧಿಕಾರ ಮಾಡಿಕೊಂಡಿರಬೇಕು, ನಕಾರ ಮಕಾರ ಯಕಾರ ಓಂಕಾರ ತಿಳಿದಿರಬೇಕು. ಎಷ್ಟು ಚಂದ ಮಡಿವಾಳಪ್ಪ. ಈ ಮಾತನ್ನು ಯಾವಾಗ ಬಂತು ಅಂತ ಕೇಳಿದರೆ, ಚೆನ್ನೂರು ಜಲಾಲ್ ಸಾಹೇಬರು ಅವರು ಬಹಳ ಜ್ಞಾನಿಗಳು, ಅಧ್ಯಾತ್ಮ ಜೀವಿಗಳು. ಅವರು ಒಂದಿನ ಆಲೋಚನೆ ಮಾಡ್ತಾರೆ, ಕಡಕೋಳ ಮಡಿವಾಳಪ್ಪ ಅನ್ನುವಂಥ ಒಬ್ಬ ಬಹಳ ದೊಡ್ಡ ಜ್ಞಾನಿಯನ ಅವನ ದರ್ಶನಕ್ಕೆ ಹೋಗಬೇಕು ಅಂತ ಆಲೋಚನೆ ಮಾಡಿ ಕಡಕೋಳ ದಾರಿ ಹಿಡಿದು ಬರ್ತಾರೆ. ಬರೋದ್ರೊಳಗೆ ಕಡಕೋಳ ಮಡಿವಾಳಪ್ಪನವರು ತಮ್ಮ ಪಂಜೆಯನ್ನು ಉಟ್ಕೊಂಡು ಒಂದು ಅಡ್ಡ ಶಲ್ಯ ಹಾಕ್ಕೊಂಡು ತಮ್ಮ ಶರೀರದ ಮೇಲೆ ಇಷ್ಟಲಿಂಗದ ಕುರುವಾಗಿರ್ತಕ್ಕಂಥದ್ದು ಕಟ್ಟಿಗೆ ಲಿಂಗದೊಳಗೆ ಹಾಕೊಂಡಿದ್ರು ಅವರು. ಬೆಳ್ಳಿ ಬಂಗಾರ ಯಾವ ವಸ್ತು ಲೋಹಗಳನ್ನು ಬಳಸ್ತಿರ್ಲಿಲ್ಲ. ಕಟ್ಟಿಗೆ ಲಿಂಗದೊಳಗೆ ಲಿಂಗ ಕಟ್ಕೊಂಡು ಅವ್ರು ಕೆಲಸ ಮಾಡ್ಲಕತ್ತಿದ್ರು. ಚನ್ನಲ್ ಜಲಾಲ್ ಸಾಹೇಬರು ಬಂದರು, ಬಂದು ನೋಡಿದರು, ಮಡಿವಾಳಪ್ಪನ ಆಕಾರ ವಿಕಾರ ನೋಡಿದರು. ಒಬ್ಬ ರೈತನಾಗಿ ಕಂಡ, ಒಬ್ಬ ಜ್ಞಾನಿಯಾಗಿ ಕಂಡ, ಒಬ್ಬ ಕಾಯಕ ಯೋಗಿಯಾಗಿ ಕಂಡ. ಮಡಿವಾಳಪ್ಪ ನಾನಾ ರೂಪದೊಳಗೆ ಕಂಡು ಒಂದು ಆಲೋಚನೆ ಮಾಡ್ತಾನೆ ಚೆನ್ನೂರು ಜಲಾಲ್ ಸಾಹೇಬ್, ಏನಪ್ಪ ಕಡಕೋಳ ಮಡಿವಾಳಪ್ಪನ ಹೆಸರ ಭಾಳ ಅದ್ಭುತದ, ಅವನ ವಿಚಾರಗಳು ಅವನ ಸಿದ್ಧಾಂತಗಳು ಕೇಳಿ ನಾವು ಧನ್ಯರಾಗೀವಿ. ಇನ್ನೂ ಕಡಕೋಳ ಮಡಿವಾಳಪ್ಪ ಜ್ಞಾನಿಯಾಗ್ಯಾನ, ಜಂಗಮಾಗ್ಯಾನ, ಜಗಬರಿತನಾಗ್ಯಾನ, ಈ ಕಟಿಗಿ ಲಿಂಗ ಯಾಕೆ ಹಾಕೋಣ ಅಂತ ಆಲೋಚನೆ ಮಾಡಿ ಕಡಕೋಳ ಮಡಿವಾಳಪ್ಪ ಪ್ರಶ್ನೆ ಮಾಡ್ತಾನೆ. ಜಂಗಮನಾದ ಮೇಲೆ ಮನ ನಿಂಗ ಮಾಡಿಕೊಂಡಿರಬೇಕು. ಕೊಳ್ಳಾಗ ಯಾಕೆ ಕಟ್ಟಿಗೆ ಕಟ್ಕೊಂಡಿದಿ, ಕಟ್ಟಿಗೆದು ಲಿಂಗ ಅದಕ್ಕೆ ನೀನೇ ಲಿಂಗ ಆಗಿದಿ, ಮತ್ತೆ ಅದ ಲಿಂಗ ಮತ್ತೊಂದು ಲಿಂಗ ಅದ್ರ ಜೊತೆಗೆ ಅಂದಾಗ ಮಡಿವಾಳಪ್ಪನವ್ರಂದರು. ಅವ್ರ ವಿಚಾರಗಳು ಬೇರೆ ಬೇರೆ ರೀತಿಯಿಂದ ಆಲೋಚನೆ ಮಾಡಿ ಹೇಳ್ದ, ನೀ ಎಲ್ಲ ಲಾಡಿ ಕಟ್ಕೊಂಡಿದ್ದಿ, ತಾಡಿ ಬಿಟ್ಟಿದಿ, ಟೆಪಿಗೆ ಹಾಕೊಂಡಿದಿ, ಕೊಪ್ಪರಿಗೆ ಹಿಡ್ದಿದಿ, ಕೋಲ್ ಹಿಡ್ದಿದಿ, ನಿನಗ್ಯಾಕೆ ಬೇಕು? ಫಕೀರನಾಗಬೇಕಾದರೆ ಮನ ನಿಕಾರ ಮಾಡಿಕೊಂಡಿರಬೇಕು. ಎಷ್ಟು ಚಂದ ಸಿದ್ಧಾಂತ. ಜಗಳಾಡ್ಲಿಲ್ಲ ನಮ್ಮಂಗ, ಹೊಡೆದಾಡ್ಲಿಲ್ಲ, ಅಧ್ಯಾತ್ಮದ ಜಗಳ ಅವ್ರದ್ದು. ಫಕೀರನಾಗಬೇಕಾದ್ರೆ ಮನ ನಿಕಾರ ಮಾಡಿಕೊಂಡಿರಬೇಕು, ನಕಾರ ಮಕಾರ ಯಕಾರ ಓಂಕಾರ ತಿಳಿದಿರಬೇಕು. ಜಗತ್ತು ಹುಟ್ಟಿದ್ದು ಐದಕ್ಷರಗಳಿಂದ, ನಮಃ ಶಿವಾಯ ಶಿವಾಯ ಅನ್ನುವಂಥ ಶಬ್ದದಿಂದ ಈ ಜಗತ್ತು ಉತ್ಪತ್ತಿಯಾಗ್ಯದಂತ ಮಡಿವಾಳಪ್ಪ ಹೇಳ್ದ. ಇದನ್ನು ತಿಳಿಬೇಕಪ್ಪ, ಇದು ಜಗತ್ತು ಉತ್ಪತ್ತಿ ಆಗಿದ್ರೊಳಗೆ ನಾವೆಲ್ಲ ಬಂದೀವಲ್ಲ, ತಿಳ್ಕೊಳ್ಳಕ್ಕ ಫಕೀರ್ ಅಂದ್ರೆ ಏನು ನೀವು ಅನ್ಬೋದು. ಬೈತಿರ್ತಾರೆ ಮನ್ಯಾಗ ಹೆಣ್ಮಕ್ಳು, ಫಕೀರ ಅಂತಾರೆ. ಫಕೀರ್ ಅಂದ್ರೆ ದಿಕ್ಕಿಲ್ದವಂತ. ಫಕೀರ್ ಅಂದ್ರೆ ಯಾರಿಗಂತಾರ ಅಂತ ಕೇಳಿದ್ರ ಏನೂ ಇಲ್ಲಾರ್ದವ, ತೊಳೆದು ಹಂಚಿದ್ದಂಗೆ, ತೊಳೆದು ಮುತ್ತಿದ್ದಂಗೆ, ಏನೂ ಬಯಸದೆ ಇರ್ತಕ್ಕಂಥವ್ನಿಗೆ ಫಕೀರ್ ಅಂತಾರ. ಮಂತಾರ ನೋಡಿ ಮನಿ, ನನ್ನ ಫಕೀರಾಗಿ ನನ್ನ ಆಟೆ ಅಂತಾರ ಒಂದು ಹೆಣ್ಮಕ್ಳು ಸಣ್ಣವರಿದ್ದಾಗ ಕೇಳಿ, ಫಕೀರ್ ಅಂದ್ರೆ ಏನೂ ಇಲ್ದವಂತ, ಸ್ವಚ್ಛ ಇದ್ದವ. ಹಂಗಾಗ್ಬೇಕು ಮಡಿವಾಳಪ್ಪ ಅಂತ. ಯಾವ ಉಪಾಧಿಗಳು ಹಚ್ಕೋಬಾರ್ದು. ಹೆಂಡ್ರು, ಮಕ್ಕಳು, ಹೊಲ, ಮನಿ, ನಂದು ನಂದು ನಂದು, ಅಧಿಕಾರ, ಆಮಿಷಗಳು ಏನೂ ಇರಬಾರ್ದು. ಅವ ಫಕೀರ.
ಸನ್ಯಾಸಿ ಅಂದ್ರೆ ಯಾರು ಅಂದ್ರೆ ಎಲ್ಲ ತ್ಯಾಗ ಮಾಡಿದವ ಸನ್ಯಾಸಿ. ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ, ವಸ್ತು, ಒಡವೆ ಎಲ್ಲ ತ್ಯಾಗ ಮಾಡಿ ಪ್ರಪಂಚದ ಕಡೆಗೆ, ಭಗವಂತನ ಕಡೆಗೆ ಯಾರು ಹೆಜ್ಜೆ ಇಡ್ತಾರೋ ಅವರು ಸನ್ಯಾಸಿ ಅನ್ನುವಂಥ ವಿಚಾರಗಳನ್ನು ಮಡಿವಾಳಪ್ಪನವರು ಬಹಳ ಸವಿಸ್ತಾರವಾಗಿ ಹೇಳ್ಕೊಂಬಂದ, ಬಹಳ ಚಂದ ಹೇಳ್ಕೊಂಬಂದ. ನಾನು ಎರಡು ಮಾತುಗಳನ್ನು ಈ ಕುತ್ತಾಗ ಅವು ಆಲೋಚನೆ ಬರ್ತಾನೆ. ಕರ್ಮ ಕರೀಲಾರ್ದೆ ಬರ್ತದಂತ ಭಾಳ ತಿಳ್ಕೊಳ್ರಿ ನೀವು. ಕರ್ಮ ಕರೀಲಾರ್ದೆ ಬರ್ತದ. ಕರ್ಮ ಹೆಂಗಿರ್ತದಂದ್ರೆ, ಒಂದು ಯಾವುದೇ ಒಂದು ಸತ್ತಿತ್ತು ವಸ್ತು ಅಂದ್ರೆ ಮನುಷ್ಯ ಸತ್ತಾಗ ನೋಡು ನೊಣಗಳು ಹೆಂಗೆ ಬರ್ತಾವ. ಯಾರ ಆಮಂತ್ರಣ ಕೊಟ್ಟಾರ ಅವಕ್ಕ? ಕೊಟ್ಟಾರ. ಇರಿಬಿ ಹೆಣ ತಿಲ್ಲಕ್ ಬರ್ತಾವ, ಅವಕ್ಕೆ ಯಾರ ಆಮಂತ್ರಣ ಕೊಟ್ಟಾರ. ಹಂಗ ಕರ್ಮ ಅನ್ನೋದು ಮನುಷ್ಯನಿಗೆ ಬಂದು ತಿಲ್ಲಕ್ ಬರ್ತಾವ ಕರ್ಮ. ಹಸು ಬಡವನಿಗೂ ಅಷ್ಟೇ, ಶ್ರೀಮಂತಿಗೂ ಅಷ್ಟೇ. ಹಸು ಬಡವನಿಗೆ ಬಹಳ ಇರ್ತದ, ಶ್ರೀಮಂತಿಗೆ ಕಡಿಮೆ ಇರ್ತದಂತಲ್ಲ. ಹಸು ಹಸುವೆ. ಅವ ನಾಲ್ಕು ರೊಟ್ಟಿ ಉಂಡು ಬಡವ ತೃಪ್ತಿ ಪಡ್ಕೊಂಡ್ರೆ, ಇವ ಎರಡು ರೊಟ್ಟಿ ಚಲೋದುಂಡು ತೃಪ್ತಿ ಪಡ್ಕೋತಾನಷ್ಟೇ. ಹಸು ಹಸುವಿನೊಳಗ ಮೃಷ್ಟಾನ್ನ ಭೋಜನ ಇರಂಗಿಲ್ಲ, ಸಜ್ಜಿ ರೊಟ್ಟಿ ಬಜ್ಜಿ ಪಲ್ಯ ಅಂತ ಇರಂಗಿಲ್ಲ. ಹಸು ಸಮಾನತೆ, ನಿದ್ರೆ ಸಮಾನತೆ. ಶ್ರೀಮಂತನಿಗೆ ಕಡಿಮೆ ಇರ್ತದ, ಬಡವನಿಗೆ ಹೆಚ್ಚಿರ್ತದ ಅಂತಲ್ಲ. ನಿದ್ದೆ ಎಷ್ಟು ಪ್ರಾಕೃತಿಕವಾಗಿ ನಿದ್ದೆ ಅಷ್ಟೇ ಸಮಾನ. ಸೃಷ್ಟಿ ಎಲ್ಲರಿಗೆ ಸಮಾನ ಬೆಳಕು ಕೊಡ್ತದ, ನೀರು ಕೊಡ್ತದ, ಗಾಳಿ ಕೊಡ್ತದ. ಬಡವನಿಗೆ ಶ್ರೀ ಕಡಿಮೆ, ಶ್ರೀಮಂತನಿಗೆ ಹೆಚ್ಚು ಅಂತಿರಂಗಿಲ್ಲ, ಸಮಾನತೆ ಕೊಡ್ತದಂತ. ಇವೆಲ್ಲ ಪ್ರಾಕೃತಿಕವಾದಂಥ ವಿಚಾರಗಳು. ಇವತ್ತು ಆ ಭಗವಂತ ಭಾಳ ಚಂದ ಸೃಷ್ಟಿ ಮಾಡಿ ಕಳಿಸ್ಯಾನ ನಮ್ಗೆ. ಅದನ್ನು ತಿಳ್ಕೊಳ್ಳೋಕ್ಕೆ ಇದು ಅನುಭವದ ಜಾತ್ರೆ ಇದು ಮಡಿವಾಳಪ್ಪಂದು. ನಾಳೆ ಇನ್ನು ಏಳೇ ದಿನ, ಆರು ದಿನ ಉಳಿತಿನ್ನ. ನಮ್ಮ ಫಕೀರ್ ಬಂದಾನ ಅಲಿ ಸಾಬ್, ಕಾಶಿ ಯಾತ್ರಾ ಮಾಡ್ಕೊಂಬಂದ ಎಲ್ಲ ಕಡೆಗೆ. ಅವನಿಗೆ ದಿನ ಮಡಿವಾಳಪ್ಪನ ದರ್ಶನ ಮಾಡಿಕೊಂಡ್ರೆ ಸಮಾಧಾನ ಅವನಿಗೆ. ಒಬ್ಬೊಬ್ರಿಗೆ ಏನೇನೋ ನೋಡಿದ್ರೆ ಸಮಾಧಾನ ಆಗ್ತದೆ, ಮಡಿವಾಳಪ್ಪನ ನೋಡಿದ್ರೆ ಅವನಿಗೆ ಸಮಾಧಾನ. ನಮ್ಮ ಕಡಕೋಳ ಎಷ್ಟು ಪುಣ್ಯ ಮಾಡಿ ಹುಟ್ಟ್ಯದ ಗೊತ್ತಿಲ್ಲ, ಆದ್ರೆ ಅದು ಆ ಅವಕಾಶಗಳನ್ನು, ಇಂಥ ಕೇಳುವ ಅವಕಾಶಗಳನ್ನು ಪಡ್ಕೊಳ್ಳಿಲ್ಲ ಅಂದ್ರೆ ಕಡ್ಕೊಳ್ಳೋದಕ್ಕೆ ಹುಟ್ಟಿದ್ದಕ್ಕೆ ಸಾರ್ಥಕ ಅಲ್ಲ.
ಈ ನಮ್ಮ ಕಲ್ಲ, ನಮ್ಗೆ ಗುಡ್ಡದನ್ ಕಲ್ಲಿದ್ದಂಗೆ ಕಲ್ಲವ ಎದಕ್ಕೂ ಬರಂಗಿಲ್ಲ. ಸುಮ್ಮ ಒಯ್ದು ಒಟ್ಟಿ ಬಿಟ್ಟಿವಿ ಅಲ್ಲಿ. ಮನೆ ಕಟ್ಲಾಕ್ ಬರ್ತದ, ತಿಲ್ಲಾಕ್ ಬರ್ತದ, ಎದಕ್ಕೆ ಬರ್ತದ ಕಲ್ಲ? ಏನು ಎದಕ್ಕೆ ಬರ್ತದ? ಹಂಗೆ ಆಗ್ಬಾರ್ದು. ನಮ್ಮ ಮಡಿವಾಳಪ್ಪನವು ಇಲ್ಲಿ ಮಠದಾಗ ಹುಟ್ಟಿವಿ ಅನ್ನೋ ಅನ್ನೋಳಕ್ಕೆ ಇದೊಂದು ಜನ್ಮ ಪಾವನ ಮಾಡ್ಕೋಬೇಕು. ಯಾರು ಸುರು ಬಡದಾಡಲ್ಲ ಮುಂಜಾನೆ ಎದ್ದು ನೋಡ್ರಿ, ಹೊಟ್ಟೆ ಏಟದ ಒಂದು ಗೇಣದ, ಉಣದೇಟದ ಎರಡು ರೊಟ್ಟಿ, ಕುಡಿಯೋದೇಟದ ಒಂದು ಚರಿ ನೀರು, ಎಷ್ಟು ಬಡದಾಡೋದು? ಎಂಟು ತಾಸು ದುಡಿಸ್ಕೋತದ ಮನುಷ್ಯನಿಗೆ. ಈ ಪ್ರಕೃತಿ ಇದು ಮಾಯ, ಇದು ಪ್ರಪಂಚದ ಮಾಯ. ಎಂಟು ತಾಸು ದುಡಿಸ್ಕೋತದ. ಎಷ್ಟು ಎಷ್ಟು ಹೊಟ್ಟಿ? ಎರಡು ರೊಟ್ಟಿ ಒಂದು ಚರಿ ನೀರು. ಎಷ್ಟು ವ್ಯಾಮೋಹ ಪ್ರಪಂಚ. ಅದಕ್ಕೆ ಬಹುವಂತ ಶರಣರಂದ್ರು ಮಹಾತ್ಮರು ಅದಕ್ಕೆ ತ್ಯಾಗ ಮಾಡಿದ್ರು ಅವರು. ಏನಪ್ಪ ಎದಕ್ಕೆ ಎರಡು ರೊಟ್ಟಿ ಒಂದು ಚರಿ ನೀರು ಇಷ್ಟೇ ಯಾಕೆ ಬಡ್ದಾಡೋದು? ಕೊಟ್ಟಾಗ ಉಣೋದು, ಉಳ್ಳಾರ್ದಾಗಿಲ್ಲ ಅನ್ನುವಂಥ ತ್ಯಾಗದ ಸಂಕೇತವೇ ಶರಣರ ವಿಚಾರಗಳು ಅನ್ನುವುದನ್ನು ತಿಳಿಸುವುದೇ ಇದು ಅಧ್ಯಾತ್ಮದ ಪ್ರವಚನ ಕಾರ್ಯಕ್ರಮ. ನಾಳೆಗೆ ಶಾಸ್ತ್ರಿಗಳು, ಯಾಕಂದ್ರೆ ನಾನೇ ಅದು ಹೇಳಿದೆ ಅಂದ್ರೆ ಅವ್ರಿಗೆ ಹೇಳಕ್ಕೆ ಕರ್ಸಿದ್ಕೆ, ಅದಕ್ಕೆ ನಾನೇ ಹೇಳಕತ್ತೀನಿ ಅಂದ್ರೆ ಅವ್ರಿಗೆ ಕರ್ಸೋ ಕೆಲಸ ಏನದ? ಶಾಸ್ತ್ರಿಗಳಿಗೆ ಕರ್ಸೋ ಕೆಲಸ ಏನದ? ಅದಕ್ಕೆ ಅವ್ರಿಗೆ ಏನು ಕೆಲಸ ಹಚ್ಚೀವಿ ಅದು ಮಾಡ್ಲಕ್ಕೆ ಹಚ್ಬೇಕು, ನಾವು ನೋಡ್ಬೇಕು ಅಷ್ಟೇ, ಕೇಳ್ಬೇಕು. ಅದಕ್ಕೆ ನಾಳೆಗೆ ಇದನ್ನೇ ಮತ್ತೆ ಬಿಡಿಸಿ ಮುಂದಿನ ಪದ್ಯವನ್ನು ಮತ್ತೆ ನಾಳೆ ಒಂದು ಗಂಟೆದೊಳಗೆ ಎರಡೂ ಪದ್ಯಗಳನ್ನು ಬಿಡಿಸಿ ನಿಮ್ಮ ಮುಂದೆ ಇಡ್ತೀವಿ. ಅವ್ರಿಗೆ ಗೊತ್ತಾಗ್ಯದೇ ಇಲ್ಲ ಪ್ರವಚನ ಆದ ಇಲ್ಲ ಅಂತ. ಇದು ಹತ್ತಿ ಬಿಡಿಸೋ ರೊಕ್ಕದಾಗ ಎಲ್ಲ ಮರೀತದ ಮನುಷ್ಯ. ಈ ಮನುಷ್ಯನಿಗೆ ಗುಂಗ ರೊಕ್ಕ ಭಾಳ ಕೆಟ್ಟದ, ಜಗತ್ತೇ ಹಾಳು ಮಾಡ್ಯದದು. ಮೂರೇ ಜಗತ್ತೇ ಹಾಳು ಮಾಡ್ಯದತ್ತು. ಏನು? ಹೆಣ್ಣು, ಹಣ್ಣು, ಮಣ್ಣು. ಇವು ಮೂರನಿಂದೇ ಜಗತ್ತೇ ಲಯ ಆಗ್ಯದ, ಇವು ಮೂರನಿಂದೇ ಸೃಷ್ಟಿ ಅದ. ರೊಕ್ಕ ಭಾಳ ಕೂಡ್ಯದ, ಅಧಿಕಾರ ಭಾಳ ಕೂಡ್ಯದ, ಇದು ಇವು ಹೆಣ್ಣು ಭಾಳ ಕೂಡ್ಯದ. ಈ ಹೆಣ್ಣು ಕೂಡ್ಯದ ಅಂದ್ರಲ್ಲ, ಹಚ್ಕೊಂಡ್ರೆ ಕೂಡ್ಯದ, ಹಚ್ಕೊಳ್ಳಿಲ್ಲ ಅಂದ್ರೆ ಸಮಾನತೆ. ಬಾ ಬಸವಣ್ಣವರಿದ್ರು, ಇಬ್ರು ಹೆಣ್ರಿದ್ರು, ನಿಮ್ಮ ಪಕ್ಕದಾಗ ಶರಣರಿದ್ರು, ಶರಣಬಸಪ್ಪ ಇದ್ದ ಅವನಿಗೆ ಹೇಳ್ತಿದ್ಲು, ಅನೇಕ ವಿಶ್ವಾರ ಇದ್ದರು ಅವನು ಹೇಳ್ತಿದ್ಲು, ರಾಮಕೃಷ್ಣ ಪರಮಹಂಸ ಅವನೇ ಹೇಳ್ತಿದ್ಲು. ಎಷ್ಟು ಮಂದಿಗೆ ಹೆಣ್ರಿಲ್ಲ, ಎಷ್ಟು ಮಂದಿ ತ್ಯಾಗಿಗಳು ಮಹಾತ್ಮರಾಗ್ಯಾರ, ಅವರೆಲ್ಲ ಹಚ್ಕೊಂಡಿಲ್ಲ. ಲೋಕಕ್ಕಿದ್ದಂಗೆ ಇದ್ರು ಅಷ್ಟೇ. ಹಂಗೆ ನಾವೆಲ್ಲ ಲೋಕಕ್ಕಿದ್ದಂಗೆ ಇರಬೇಕು. ಭಾಳ ಹಚ್ಕೊಂಡೇವಂದ್ರೆ ಕೈ ಆತದ, ಭಾಳ ತಿಂದೇವಂದ್ರೆ ಕೈ ಆತದ, ಸ್ವಲ್ಪ ಉಂಡೇವಂದ್ರೆ ರುಚಿ ಆತದ. ಇಷ್ಟೇ ತಿಳ್ಕೊಳ್ಳೋಕ್ಕೆ ಇದನ್ನು ಅಧ್ಯಾತ್ಮ. ನೀವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಿ. ನಾಳೆ ಯತ್ನಾಳದಿಂದನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಸಾಬರು, ನಮ್ಮ ಗೌಡ ಎಲ್ಲರೂ ಕೂಡಿ ಕರ್ಕೊಂಬರ್ರಿ. ನಮ್ಮ ಹಂಚಿನಾಳದ ನಮ್ಮ ಬಾಳೆ ಬಾಯಿ ಬಾಳೆಕಾಯಿ ಶಿಶುಮಗ ಹ್ಞೂ ತೋಟ ಬಾಳೆಹಣ್ಣು ಮಾಡಿ ಇಡೀ ಕಡಕೋಳ ಮಠಕ್ಕೆ ಕೊಟ್ಟು ಇಸು ಬಾಳೆಹಣ್ಣು. ಹಂಗೆ ಆಗ್ರಿ ಕಡಕೋಳ ಮಡಿವಾಳಪ್ಪನ ಜಾಗದೊಳಗೆ ಹುಟ್ಟಿದೆ ಅಂದರೆ ಎಷ್ಟು ಪುಣ್ಯ, ಎಷ್ಟು ಮಹತ್ವದ ಅಂತ ಭಾವಿಸ್ಕೊಂಡು ಇವತ್ತಿನ ಪ್ರಸಾದ ಮಾಡಿಕೊಂಡು ಹೋಗ್ಬೇಕು. ನಾಳೆ ಯಾರಾದರೂ ಪ್ರಸಾದ ಮಾಡಿಸೋರು ಇದ್ರಿ ಅಂದ್ರೆ ಮಾಡಿಸ್ರಿ, ಪುಣ್ಯ ಬರ್ತದೆ. ಯಾಕಂತ ಕೇಳಿದ್ರೆ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ ಹೇಳ್ಯಾರಲ್ಲ. ಕಡಕೋಳ ಮಡಿವಾಳಪ್ಪನವರು ಉಂಡದ್ದು ಹುಟ್ಟದ್ದು ಹೊಟ್ಟೆಗಾಯಿತು, ಇಟ್ಟಿದ್ದಿಲ್ಲೇ ಉಳಿತು, ದಾನ ಕೊಟ್ಟಿದ್ದು ದಾರಿ ಬುತ್ತಿಗಾಯಿತು, ಮುಂದಿನ ಹೊತ್ತಿಗಾಯಿತು ಅಂತ ಮುತ್ತೆ ಹೇಳ್ದಂಗೆ ನೀವೆಲ್ಲರೂ ಇವತ್ತು ಆ ದಾಸೋಹದಲ್ಲಿ ಪಾಲ್ಗೊಂಡು ಪುನೀತರಾಗಬೇಕು. ಎಲ್ಲ ಸುತ್ತಿನ ಹಳ್ಳಿಯವರು ರೊಟ್ಟಿ ಮಾಡಿಸ್ಕೊಡ್ರಿ. ನಾವೇನು ನಿಮಗೆ ಬಂಗಾರ ಬೆಳ್ಳಿ ಏನೂ ಕೇಳಂಗಿಲ್ಲ. ಭಾಳ ಕೇಳೀವಿ ಅಂದ್ರೆ ರೊಟ್ಟಿ ಕೇಳೀವಿ. ರೊಟ್ಟಿ ಬಂದವ್ರಿಗೆ ಉಣಿಸಿ ಚಂದ ಉಣಿಸಿ ಕಳಿಸ್ತೀವಿ. ಮಡಿವಾಳಪ್ಪನ ಪ್ರಸಾದ ಅಂದ್ರೆ ಭಾಳ ಫೇಮಸ್ ಅದ ಈ ಭಾಗದೊಳಗೆಲ್ಲ. ನಾ ಯಾವುದೇ ಊರಿಗೆ ಬಜ್ಜಿ ರೊಟ್ಟಿ ಮಾಡ್ಯಾರಂದ್ರೆ ಯಪ್ಪ ನಿಮ್ಮಂಗೆ ಬಜ್ಜಿ ರೊಟ್ಟಿ ಆಗಂಗಿಲ್ಲೋ, ನಾವೇನು ಮಾಡೀವಿ ಅಂದ್ರೂ. ನೀನು ಆ ಫಕೀರೇಶ್ವರ ಮಠಕ್ಕೆ ಹೋಗಿದ್ದೆ ಶಾಪುರಕ್ಕೆ, ಕುಕ್ನೂರ ಬಜ್ಜಿ ರೊಟ್ಟಿ ಮಾಡಿದ್ರತ್ತ. ಏ ಬಜ್ಜಿ ರೊಟ್ಟಿ ಭಾಳ ಹೇಳ್ತಾರೋ ನಿಮ್ಮ ಕಡೆಗೆ ಒಂದಿಟ್ಟು ತಂದು ಕೊಡು ಅಂದ್ರತ್ತ. ಕುಕ್ನೂರು ಮುತ್ತೆ ಕಳಿಸಿದ್ದ, ಸ್ವಾಮಿಗಳ ಬಳಿ ಹೋಗಿದ್ದೆ. ಏನು ಬಜ್ಜಿ ರೊಟ್ಟಿ, ನೀರು ಒತ್ತಟ್ಟಿ, ಕಾಳು ಒತ್ತಟ್ಟಿ, ಪುಂಡಿ ಪಲ್ಯ ಹೊಟ್ಟತ್ತಿ, ಏನು ಬಜ್ಜಿ ಬರೋಬರಿ ಆಗಿದ್ದಿಲ್ಲ, ನಿಮ್ಗೆ ಕಡ್ಕೊಳ್ದಂಗೆ ಉಂಡಂಗೆ ಬಜ್ಜಿ ಆಗಿದ್ದಿಲ್ಲ ಬಿಡು ಅಂದ ಮುತ್ತೆ ಅಂದ. ಅದಕ್ಕೆ ಬಜ್ಜಿ ಉಣ್ಣುವ ಕಾಯಸಿದ್ರೆ ಕಡ್ಕೊಳಕ್ ಬಂದು ಉಣ್ಬೇಕತ್ತ, ರೋಗ ಕಳ್ಕೊಬೇಕಂತ ಕಾಯಸಿತ್ತಂದ್ರೆ ಕಡ್ಕೊಳಕ್ ಬಂದು ರೋಗ ಕಡ್ಕೋಬೇಕು. ಮತ್ತು ತ್ಯಾಗ ಮಾಡ್ಬೇಕಾದ್ರೆ ಕಡ್ಕೊಳಕ್ ಬರಬೇಕು, ಮುಕ್ತಿ ಆದರೂ ಕಡ್ಕೊಳಕ್ ಬರ್ಬೇಕು. ಅದಕ್ಕಂದನ ಕಡ್ಕೊಳಕ್ ಹೋದರೆ ಕಡಿಮೆ ಇಲ್ಲ, ಗುರು ಮಡಿವಾಳ ಹೇಳಿದ್ದು ಮಾತು ಸುಳ್ಳಲ್ಲ ಅಂತ ಭಾಳ ಚಂದ ಹೇಳ್ಕೊಂಬಂದಾನ. ಆ ಮಾತನ್ನು ಕರೆ ಮಾಡಿ ನೀವೆಲ್ಲ ತೋರಿಸ್ತೀರಿ. ವೈಭವ ಜಾತ್ರೆ ಅದ, ಭಾಳ ಅದ್ದೂರಿ ಜಾತ್ರೆ. ಹನ್ನೊಂದು ಹನ್ನೆರಡನೇ ಜ ತಾರೀಕು ತಾವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀರಿ ಅಂಥೇಳಿ ನನ್ನ ಪೂಜ್ಯರು ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಗುರುಬಸವ ಶಿವಾಚಾರ್ಯರು ಮತ್ತು ಮದ್ರಿಕಿ ಶ್ರೀಗಳು ಬಹಳ ಆತ್ಮೀಯರು ಇವರು. ನಮಗೆ ಯಾವಾಗ ಕರಿತೀರಿ ಯಾವಾಗ ಬಂದು, ನಾವು ಶ್ರೀಮಂತ ಸ್ವಾಮಿಗಳಿಗೆ ಕರೆಯಕ್ಕೆ ಹೋಗಲ್ಲ. ರೊಕ್ಕದ ಶ್ರೀಮಂತಿಗೆ ಅವರು ಶ್ರೀಮಂತ ಬಡವರಲ್ಲ, ಆದ್ರೆ ರೊಕ್ಕದ ಶ್ರೀಮಂತಿಗೆ ಏನಿರ್ತಾರಲ್ಲ ಅದ್ರ ಮ್ಯಾಲೆ ತಿರ್ಗಾಡ್ತಿರ್ತಾರೆ ಅವ್ರ ಮ್ಯಾಲೆ ಅಂತರ್ಲಿ, ಅವ್ರಿಗೆ ಕರೆಯಂಗಿಲ್ಲ. ಯಾರು ಸಾದಾ ಸೀದಾ ಭಾಳ ಸರಳತೆ ಇರ್ತಾರ ಅವ್ರಿಗೆ ಕರೆಸ್ತೀನಿ ಅನ್ನುವಂಥ ಭಾವನೆ ಇಟ್ಕೊಂಡು ನಮ್ಮ ಶಾಸ್ತ್ರಿಗಳು ಕರೆಗೆ ಹೋಗೊಟ್ಟು ಮುಡುಗುಳದೊಳಗೆ ಅನೇಕ ತವಲಿ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡೀವಿ, ಅವ್ರಿಗೆ ಕರೆಸೀವಿ ಅಂತ ಭಾವಿಸ್ಕೊಂಡು ಶಿವರಾತ್ರಿ ಕಾರ್ಯಕ್ರಮಕ್ಕೆ ಬಂದಾರ ನಮ್ಮಲ್ಲಿ. ಕಾರ್ಯಕ್ರಮ ಪಾಲ್ಗೊಂಡು ಮಾಂತಂತ್ರ ನಾವು ಹಳೆ ಕುದುರೆದ ಹ್ಯಾಂಗೆ ಹೊಡೆದ್ರೆ ಹೋಗ್ತದ ಅದು. ನಮ್ಮ ಮಾಂತೇಶನ ಮಂದಿ ಕಾರ್ಯಕ್ರಮ ಪಾಲ್ಗೊಂಡಿರ. ಎಲ್ಲರೂ ಪ್ರಾರ್ಥನೆ ಮಾಡಿ ಪ್ರಸಾದ ಮಾಡಿಕೊಂಡು ಆರಾಮ್ ನಿದ್ದೆ ಮಾಡಿರಿ. ನಾಳೆಗೆ ಎಪ್ಪೋ ಇಷ್ಟು ಲೇಟ್ ಮಾಡಿದ್ರೆ ಹೆಂಗ್ರಿ, ನಾಳೆಗೆ ಹತ್ತಿ ಬಿಡಿಸೋದು ಹೈರಾಣದ ಅಂತೇಳಿ ನಾಳೆಗೆ ದೌಡೇ ಬಿಡ್ತೀವಿ ನಮ್ಗೆ. ಹಿಂಗೆ ಇನ್ನು ಹಿಂಗೆ ನಿದ್ದೆ ಬರೋದ್ರಾಗೆ ಊಟ ಮಾಡಿಸಿ ಕಳಿಸಿಬಿಡ್ತೀವಿ ಮನೆಗೆ. ನಾಳೆ ತಕ್ಷಣನೇ ಕಾರ್ಯಕ್ರಮ. ದೇವ್ರ ಪುಣ್ಯ ಒಂದು ಕಟ್ಕೊಳೋಣ. ಕ ಥಂಡಿಲ್ಲ, ಅದು ಒಂದು ದೊಡ್ಡ ಚಿಂತೆ ಆಗೈತೆ ನಮಗ. ತಂಡಿದ್ರೆ ಆಯುಷ್ ಮಂದಿ ಬರಂಗಿಲ್ಲ. ಅವೇ ಯಾವಾರು ಸೊಳಕೆ ಗೊಳಕೆ ಮುದುಕರು ಒಂದು ಕೌದಿ ಹಚ್ಕೊಂಬಂದು ಆ ಹುಣ್ಸಿಗಿಡದ ಬಡ್ಡಿ ಕುಂದಿರ್ತಿದ್ರು. ಅವ್ರಿಗೆ ನಮಗೆ ಬಿಡ್ಲಾರ್ದ ನಾವಂದೆವು ಪುರಾಣ ಪ್ರವಚನ ಕೇಳಿಲ್ಲ ಅಂದ್ರೆ ಬಿಡಲ್ಲಕ್ಕಿ ಗೋಡ್ಯಾರ ಕೇಳ್ತದೆ ನಮ್ಗೆ ಅಂತ ಭಾವಿಸ್ಕೊಂಡು ಅದು ಹೇಳೋ ಪದ್ಧತಿ ನಮ್ಮ ಶಾಂತಗೌಡ್ರಿಗೆ ಅಂದೆ, ಏನು ಪುರಾಣ ಪ್ರವಚನ ಹಚ್ಚದ್ರಿ ಮಂದಿನೇ ಬರಲ್ಲ, ಸುಮ್ಮನೆ ಕಡ್ಕೊಂಡು ದೊಡ್ಡ ಹೆಸರದ ಎರಡು ದಿನ ಅದ್ದೂರಿ ಜಾತ್ರೆ ಮಾಡಿ ಮುಗಿಸಿಬಿಡಮು, ಅದಕ್ಕೆ ಸುಮ್ಮನೆ ರೊಕ್ಕನೂ ಕಳ್ಕೊತೀವಿ ಕಣ್ಣನ್ನು ನಿದ್ದಿನೂ ಕಳ್ಕೊತೀವಿ ಬ್ಯಾಡಂದೆ. ಇಲ್ರಿ ಜಾತ್ರೆಗೆ ಒಂದು ಸ್ವಲ್ಪ ಉಳುವು ಆಗ್ಬೇಕು, ಕಡೆಗೆ ಸುಮ್ಮ ಮಂದಿಗರ ಪ್ರವಚನ ಹಚ್ಚಾರ ನಂಗಾರ ಆಗ್ಬೇಕು, ಇಲ್ಲ ಕಾರ್ಯಕ್ರಮ ಮಾಡೋ ಮಂದ್ಗಳೇನೆ ಮತ್ತೆ ಚಾಲು ಮಾಡೀವಿ. ನೀವೆಲ್ಲ ನಾಳೆ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತೀರಿ ಅಂತೇಳಿ ನಮ್ಮ ನಮ್ಮ ಬಸಗೌಡರು ಮತ್ತು ವಿಠ್ಠಲ ಕೌಲ್ದಾರವರು ಕಾರ್ಯಕ್ರಮ ಚಂದ ನಡೆಸಿಕೊಟ್ಟಾರಂತ ಭಾವಿಸ್ಕೊಂಡು ನನ್ನ ಎರಡು ಮಾತುಗಳಿಗೆ ವಿರಾಮ ಮಾಡ್ತೀನಿ.
ಆಶೀರ್ವಚನದ ಪೂಜಾರಿಗೆ ಧನ್ಯವಾದಗಳು.